ನಮಸ್ತೆ ವೀಕ್ಷಕರೇ, ಅನುದಿನ ಸುದ್ದಿ ಜಾಲವು ಬುಧವಾರ ನಿಧನರಾದ ನಾಡಿನ ಖ್ಯಾತ ಕಾದಂಬರಿಕಾರರಾದ ಶ್ರೀಯುತ ಎಸ್.ಎಲ್. ಭೈರಪ್ಪ ಅವರ ಕುರಿತು ವಿಶೇಷ ಸಂಚಿಕೆಯನ್ನು ಪ್ರಸಾರ ಮಾಡಲಿದೆ, ವೀಕ್ಷಿಸಿರಿ.
ನಾ ಕಂಡ ಎಸ್.ಎಲ್. ಭೈರಪ್ಪ. ನಮ್ಮ ನಡುವಿನಿಂದ ಇಂದು ವಿದಾಯ ಹೇಳಿರುವ ಹಿರಿಯ ಕಾದಂಬರಿಕಾರ ಎಸ್. ಎಲ್. ಭೈರಪ್ಪ ಕನ್ನಡ ಕಾದಂಬರಿ ಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆ ಬಹುದೊಡ್ಡದು. ಒಬ್ಬ ಬರಹಗಾರ ಹೇಗಿರಬೇಕು ಮತ್ತು ಹೇಗಿರಬಾರದು ಎರಡಕ್ಕೂ ಮಾದರಿಯಾಗಿ ಬದುಕಿ ಬರೆದವರು ಭೈರಪ್ಪ. ತಮ್ಮೆಲ್ಲ ಕಾದಂಬರಿಗಳಲ್ಲಿ ಭಾರತೀಯ ಸಮಾಜವನ್ನು ವೈದಿಕ ತಾತ್ವಿಕತೆಯ ಕನ್ನಡಿಯ ಮೂಲಕ ನೋಡಿ ಮರು ವಿಶ್ಲೇಷಣೆಗೆ ಒಡ್ಡಿದರು. ಕನ್ನಡದ ಬಹುತೇಕ ಸಾಹಿತಿಗಳು ಕತೆಗಳು, ಕವಿತೆಗಳನ್ನು ಬರೆಯುತ್ತಾ ಅದರ ಜೊತೆ ಜೊತೆಗೆ ಕಾದಂಬರಿಯನ್ನು ಅಪರೂಪಕ್ಕೆ ಆಯ್ಕೆ ಮಾಡಿಕೊಳ್ಳುತ್ತಿದ್ದರೆ, ಆದರೆ ಭೈರಪ್ಪ ತಮ್ಮನ್ನು ತಾವು ಪೂರ್ಣ ಪ್ರಮಾಣದಲ್ಲಿ ಕಾದಂಬರಿ ಪ್ರಕಾರಕ್ಕೆ ತೊಡಗಿಸಿಕೊಂಡರು. ಸತ್ಯ ಮತ್ತು ಸೌಂದರ್ಯ ಹಾಗೂ ಭಿತ್ತಿಯನ್ನು ಹೊರತುಪಡಿಸಿದರೆ ತನ್ನೆಲ್ಲ ಸೃಜನಶೀಲತೆಯನ್ನು ಕಾದಂಬರಿ ಬರಹಗಳಿಗಾಗಿಯೇ ಧಾರೆಯೆರೆದರು. ಪೂರ್ಣ ಪ್ರಮಾಣದಲ್ಲಿ ಕಾದಂಬರಿ ಪ್ರಕಾರದಲ್ಲಿ ತೊಡಗಿಕೊಂಡ ಬರಹಗಾರರ ಸಾಲಿನಲ್ಲಿ ಕೊನೆಯ ಕೊಂಡಿಯಾಗಿದ್ದಾರೆ ಭೈರಪ್ಪ ಅವರು. ಕಾದಂಬರಿ ಬರೆಯುವ ಸಂದರ್ಭದಲ್ಲಿ ಒಬ್ಬ ಬರಹಗಾರ ಮಾಡಬೇಕಾದ ಅಪಾರ ಅಧ್ಯಯನ, ಓದು ಹೇಗಿರಬೇಕು, ಎಷ್ಟಿರಬೇಕು ಎನ್ನುವುದಕ್ಕೂ ಭೈರಪ್ಪ ಹೊಸ ತಲೆಮಾರಿನ ಬರಹಗಾರರಿಗೆ ಮಾದರಿಯಾದರು. ವೈದಿಕ ತತ್ವಶಾಸ್ತ್ರದ ಆಳಗಲಗಳನ್ನು ಭೈರಪ್ಪ ಅಧ್ಯಯನ ಮಾಡಿ ಸಂಗೀತ ಕ್ಷೇತ್ರದ ಬಗ್ಗೆಯೂ ಅಪಾರ ತಿಳುವಳಿಕೆಯನ್ನು ಹೊಂದಿದ ಅವರು ಮಂದ್ರ, ಸಾರ್ಥ, ದಾಟು, ವಂಶವೃಕ್ಷ ಮೊದಲಾದವುಗಳನ್ನು ಭಾರತೀಯ ತತ್ವಶಾಸ್ತ್ರದ ಹಿನ್ನೆಲೆಯಲ್ಲಿ ಅವರು ಬರೆದರು. ಪರ್ವ ಕಾದಂಬರಿಯಂತೂ ಕನ್ನಡ ಕಾದಂಬರಿ ಪ್ರಕಾರಕ್ಕೆ ಹೊಸ ತಿರುವನ್ನು ನೀಡಿತು. ಪುರಾಣವನ್ನು ಅವರು ಇತಿಹಾಸದ ವಿದ್ಯಾರ್ಥಿಯಾಗಿ ವಾಸ್ತವ ಲೋಕಕ್ಕೆ ಕರೆತಂದರು. ಪರ್ವ ಕಾದಂಬರಿಯನ್ನು ಬರೆಯುವುದಕ್ಕಾಗಿ ಅವರು ಉತ್ತರ ಭಾರತದ ಹಲವು ಊರುಗಳನ್ನು ಸಂದರ್ಶಿಸಿದ್ದರು ಎನ್ನುವುದನ್ನು ಹೇಳಿಕೊಳ್ಳುತ್ತಾರೆ. ಬರೆಯುವ ಮುನ್ನ ಬರಹಗಾರ ಮಾಡಿಕೊಳ್ಳಬೇಕಾದ ಪೂರ್ವ ಸಿದ್ಧತೆ ಹೇಗಿರಬೇಕು ಎನ್ನುವುದಕ್ಕೆ ಭೈರಪ್ಪರಿಂದ ಹೊಸ ತಲೆಮಾರು ಕಲಿಯುವುದು ಬಹಳಷ್ಟು ಇದೆ.
ಚಲನೆಯಿಲ್ಲದೆ ಅಂಗಾತ ಮಲಗಿಬಿಟ್ಟರೆ. ಡಾಕ್ಟರ್ ಎಸ್.ಎಲ್. ಭೈರಪ್ಪನವರೊಂದಿಗಿನ ಒಡನಾಟವನ್ನು ಸ್ಮರಿಸುತ್ತಾ ಈ ಲೇಖನವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮನುಷ್ಯ ಜೀವನದ ಸತ್ಯವನ್ನು ಮೂರ್ತ ರೂಪದಲ್ಲಿ ಅನ್ವೇಷಿಸುವುದು ಸಾಹಿತ್ಯವೊಂದೇ ಎಂದು ಮನಗಂಡಿದ್ದ, ಸತ್ಯಾನ್ವೇಷಣೆಯೇ ಬರವಣಿಗೆಯ ಗುರಿಯಾಗಬೇಕು ಎಂಬ ನಿಲುವನ್ನು ಹೊಂದಿದ್ದ ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಇನ್ನಿಲ್ಲ. ಅವರು ಕಾದಂಬರಿಗಳನ್ನು ರಚಿಸುತ್ತಿದ್ದ ಕ್ರಮ, ಪ್ರಜ್ಞಾಪ್ರವಾಹ ತಂತ್ರದ ಪ್ರಯೋಗ, ಬಳಸುತ್ತಿದ್ದ ಭಾಷೆ, ಮಾಡುತ್ತಿದ್ದ ಅಧ್ಯಯನ, ಪೂರಕವಾಗಿ ಮಾಡುತ್ತಿದ್ದ ಪ್ರವಾಸ, ಪೂರಕವಾಗಿ ಮಾಡುತ್ತಿದ್ದ ಪ್ರವಾಸ, ಅವರ ಅಪಾರವಾದ ಧಾರಣಾಶಕ್ತಿ ಎಲ್ಲದರಿಂದ ಪ್ರಭಾವಿತಳಾಗಿದ್ದ ನಾನೂ ಆ ಮಾರ್ಗವನ್ನು ಅನುಸರಿಸಲು ಯತ್ನಿಸಿದ್ದುಂಟು. ಆವರ್ತದಂತಹ ಬೃಹತ್ ಕಾದಂಬರಿಯನ್ನು ಬರೆದು ಈಚೆಗೆ ಬರೆದ ಕಾದಂಬರಿಯ ಗಾತ್ರ ಬಹಳ ಚಿಕ್ಕದಾದಾಗ ಈ ವಸ್ತುವನ್ನು ಇನ್ನಷ್ಟು ವಿಸ್ತರಿಸಿ ಬರೆಯಬಹುದಿತ್ತೇ, ಪಾತ್ರಗಳ ಮನೋವ್ಯಾಪಾರಗಳನ್ನು ಇನ್ನಷ್ಟು ಶೋಧಿಸಬಹುದಿತ್ತೇ, ಧಾರಣಶಕ್ತಿ ನಿಮಗಿದೆ ಎಂದು ಭೈರಪ್ಪನವರಿಂದ ಪ್ರಶಂಸೆಗೆ ಪಾತ್ರವಾಗಿದ್ದದ್ದು ನಾನೇ ಎಂಬ ಪ್ರಶ್ನೆಗಳು ಎದ್ದವು.
ಶ್ರೀಯುತ ಎಸ್.ಎಲ್. ಭೈರಪ್ಪನವರು ವಿಧಿವಶರಾದರು ಅನ್ನುವ ವಾರ್ತೆಯನ್ನು ಕೇಳಿದ ತಕ್ಷಣ ನನ್ನ ಮನಸ್ಸಿಗೆ ಇನ್ನಿಲ್ಲದ ಆಘಾತವಾಗಿದ್ದಂತೂ ಖಂಡಿತ. ಕನ್ನಡ ಸಾರಸ್ವತ ಲೋಕದ ಮತ್ತು ಆಧುನಿಕ ಕನ್ನಡ ಸಾಹಿತ್ಯದ ಮಹಾನ್ ಲೇಖಕರ ಕುರಿತಾಗಿ ತಕ್ಷಣಕ್ಕೆ ಅಭಿವ್ಯಕ್ತಿಸುವುದು ನಿಜಕ್ಕೂ ಕಷ್ಟದಾಯಕ ಕೆಲಸ. ಒಂದು ಮಾತಿನಲ್ಲಿ ಹೇಳುವುದಾದರೆ, ದೃಷ್ಟಿಹೀನರು ಆನೆಯನ್ನು ಮುಟ್ಟಿ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಂತೆ ಅಷ್ಟೇ. ಆರೇಳು ದಶಕಗಳ ಅವಧಿಯ ಅವರ ಸಂವೇದನಾಶೀಲ ಸಾಹಿತ್ಯ ಲೋಕದ ಪಯಣ ನಿಜಕ್ಕೂ ಅದ್ಭುತ. ಈ ನಿಟ್ಟಿನಲ್ಲಿ ಅವರ ಆಧ್ಯಾತ್ಮ, ಇತಿಹಾಸ ಮತ್ತು ಸೌಂದರ್ಯಶಾಸ್ತ್ರದ ಕುರಿತಾದ ಅಧ್ಯಯನ, ಆಸಕ್ತಿ, ಅಭಿರುಚಿ ಮತ್ತು ಶ್ರದ್ಧೆ ಎಲ್ಲವುದರ ಸಮ್ಮಿಲನವೇ ಅವರ 24 ಪರಿಪೂರ್ಣವಾದ ಉತ್ಕೃಷ್ಟ ಕಾದಂಬರಿಗಳು ನಿಜವಾದ ಅರ್ಥದಲ್ಲಿ ಭಾಜನರಾಗಿ ಸ್ವೀಕರಿಸಿದ ಗೌರವ ಡಾಕ್ಟರೇಟ್ ಪದವಿ ಸೇರಿದಂತೆ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ಪದ್ಮಶ್ರೀ ಹಾಗೂ ಪದ್ಮಭೂಷಣ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಇನ್ನಿತರ ಹಲವಾರು ಪ್ರಶಸ್ತಿಗಳು ನಿಜಕ್ಕೂ ಮಹತ್ವಪೂರ್ಣ ಮತ್ತು ಅರ್ಥಪೂರ್ಣ ಎನಿಸುತ್ತವೆ. ಸಾಹಿತ್ಯ ಸೇವೆಯ ಜೊತೆಯಲ್ಲಿ ಸಮಾಜ ಸೇವೆಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಾವುದಕ್ಕೂ ಹೆಚ್ಚಿನ ಪ್ರಚಾರವನ್ನು ಬಯಸದೆ ಬಾಳಿದ ಮಹಾನ್ ಚೇತನವೇ ಶ್ರೀ ಎಸ್.ಎಲ್. ಭೈರಪ್ಪನವರು ಅಂದರೂ ತಪ್ಪಾಗಲಾರದು. ಧೀಮಂತ ವ್ಯಕ್ತಿತ್ವದಿಂದ ಮತ್ತು ದಾರ್ಶನಿಕರಾಗಿ ಅವರು ಕಂಡುಂಡ ಒಂದು ಶತಮಾನದ ಆಯುಷ್ಯದ ಅವಧಿಯಲ್ಲಿ ಅದು ಕನ್ನಡಿಗರಾಗಿ ನಾವಿದ್ದೆವು ಅನ್ನುವುದೇ ನಮ್ಮೆಲ್ಲರ ಹೆಮ್ಮೆಯ ಹಾಗೂ ಗರ್ವದ ವಿಷಯ. ಕಡೆಯದಾಗಿ ಹೇಳುವುದಾದರೆ, ಅವರು ಶ್ರೀಮಂತ ಕನ್ನಡ ಭಾಷೆಯ ಉಳಿವಿಗಾಗಿ ಶ್ರಮಿಸಿದ ಹಾದಿಯಲ್ಲಿ ಸಾಗಿ ಅವರ ಮೌಲ್ಯಗಳನ್ನು ಉಳಿಸಿಕೊಂಡು ಕನ್ನಡ ಭಾಷೆಯನ್ನು ಮತ್ತಷ್ಟು ಸಂಪದ್ಭರಿತಗೊಳಿಸುವುದೇ ನಮ್ಮೆಲ್ಲರ ಆದ್ಯತೆಯಾಗಬೇಕು ಅನ್ನುವುದೇ ನನ್ನ ಮನದಾಶಯ.